ಕಾರ್ಯಕ್ರಮವನ್ನ ಮತ್ತು ಶೋಭಾಯಾತ್ರೆಯನ್ನ ಭವ್ಯವಾಗಿರ್ತಕ್ಕಂಥ ದಿವ್ಯವಾದ ಮಾನವ ಮೌಲ್ಯವನ್ನು ತಿಳಿಸಿಕೊಟ್ಟಂತಹ ಸುಸರ್ಜಿತವಾಗಿರ್ತಕ್ಕಂತಹ ಈ ಒಂದು ಶೋಭಾಯಾತ್ರೆಗೆ ಪಾತ್ರರಾಗಿರ್ತಕ್ಕಂತಹ ಪರಮ ಪೂಜ್ಯರಾಗಿರ್ತಕ್ಕಂತಹ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಗಳಲ್ಲಿ ನನ್ನ ಪ್ರಣಾಮಗಳನ್ನು ಮತ್ತು ಶರಣಾರ್ಥಿಗಳನ್ನು ಸಲ್ಲಿಸಿ, ಮತ್ತೋರ್ವ ಪೂಜ್ಯರು ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ ಬಸವೇಶ್ವರ ಚೈತನ್ಯ ಮಹಾಸ್ವಾಮೀಜಿಯವರಲ್ಲೂ ಕೂಡ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಮತ್ತು ದಕ್ಷಿಣ ಮಧ್ಯ ಕ್ಷೇತ್ರೀಯ ಕಾರ್ಯವಾಹಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ತಿಪ್ಪೇಸ್ವಾಮಿಯವರ ಕೂಡ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಮುಂಬದಿಯಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ಸಹೃದಯ ಧರ್ಮದ ಚಿಂತಕರೇ, ಹೋರಾಟಗಾರರೇ, ಎಲ್ಲ ಕಾರ್ಯಕಾರಿ ಸಮಿತಿಯ ಒಕ್ಕೂಟಗಳ ಶಕ್ತಿಕೂಟಗಳೇ, ಯುವ ಶಕ್ತಿಯ ರತ್ನಗಳೇ, ಈಗಾಗಲೇ ಪರಮಪೂಜ್ಯರು ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರು ಕೂಡ ಭರತಖಂಡದ ಅಚ್ಚುಕಟ್ಟಿನ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಶ್ರಮ, ಚತುರಾಶ್ರಮಕ್ಕೂ ಕೂಡ ನಮ್ಮ ಸನಾತನ ಪರಂಪರೆ ಹೇಗೆ ಕೊಟ್ಟು ಏನಾಯಿತು, ನಮ್ಮ ತಾಯಂದಿರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನು, ಈಗ ಎಷ್ಟು ಸ್ತಬ್ಧಗೊಂಡಿದೆ, ಇಂತಹ ಕಾಲಘಟ್ಟದಲ್ಲಿ ನಾವು ತಲುಪಿದ್ದೀವಿ ಅಂತ ಎಲ್ಲ ವಿಚಾರಗಳನ್ನು ಕೂಡ ತಮ್ಮ ಮನಮುಟ್ಟುವಂತಹ ರೀತಿಯಲ್ಲಿ ಇಬ್ಬರು ಪರಮ ಪೂಜ್ಯರು ಮತ್ತು ನಮ್ಮ ತಿಪ್ಪೇಸ್ವಾಮಿಯವರು ಎಲ್ಲರೂ ಕೂಡ ನಮ್ಮ ಭರತಖಂಡದ ಭಾರತದ ಅತ್ಯುತ್ತಮವಾಗಿರ್ತಕ್ಕಂತಹ ಮಾನವ ಮೌಲ್ಯದ ಒಂದು ಚಿಂತನೆಗಳನ್ನ, ಜ್ಞಾನವನ್ನ, ಜ್ಞಾನ ರತ್ನಗಳನ್ನ ತಮ್ಮೆಲ್ಲರ ಮುಂಭಾಗದಲ್ಲಿ ಆತ್ಮಾವಲೋಕನದಲ್ಲಿ ಮನಸ್ಸು ಮುಟ್ಟುವಂತಹ ಒಂದು ಶಕ್ತಿಗೆ ವಚನವನ್ನು ನೀಡಿದ್ದಾರೆ. ಆದರೆ ನಾವೆಲ್ಲರೂ ತಿಳಿಯುವಂತಹ ವಿಚಾರವೇನೆಂದರೆ, ಈಗಿನ ಕಾಲಘಟ್ಟದಲ್ಲಿ ಕಲಿಯುಗದ ದ್ವಿತೀಯಾಧ್ಯಾಯದಲ್ಲಿ ಎಲ್ಲೋ ಒಂದು ಕಡೆ ನೋಡಿದಾಗ ಇಡೀ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥ ಈ ಭರತಖಂಡ, ಈ ಭಾರತವು ಸವಿಸ್ತಾರವಾಗಿರ್ತಕ್ಕಂತಹ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂಥದ್ದು ಏನಕ್ಕೆ ಅಂದ್ರೆ, 84 ಲಕ್ಷ ಜೀವಕೋಟಿಗಳಿಗೆ ಅಪರೂಪವಾಗಿರ್ತಕ್ಕಂಥದ್ದು ಮಾನವ ಜನ್ಮ. ಅಪರೂಪವಾಗಿರ್ತಕ್ಕಂತಹ ಮಾನವ ಜನ್ಮ, ಮಾನವ ಮಾನವನಾಗಿ ಬದುಕುವಂತಹ ಒಂದು ಸಂಸ್ಕೃತಿಯನ್ನು ಕಲಿಸಿಕೊಟ್ಟಿರ್ತಕ್ಕಂತಹ ಶಕ್ತಿ ಎಲ್ಲಾದರೂ ಇದೆ ಅಂದ್ರೆ ಈ ಸನಾತನ ಪರಂಪರೆ ಕೊಟ್ಟಿರ್ತಕ್ಕಂತಹ ಈ ಭವ್ಯವಾದ ಭಾರತದಲ್ಲಿದೆ ಎಂಬತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅವಿಚ್ಛಿನ್ನವಾಗಿ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗುತ್ತೆ. ಏಕೆಂದ್ರೆ 84 ಲಕ್ಷ ರಾಶಿಗಳನ್ನ, ಜೀವಕೋಟಿಗಳನ್ನ ಸಮಾನತ್ವದಲ್ಲಿ ಇಟ್ಟುಕೊಳ್ಳುವಂತಹ ಜ್ಞಾನವನ್ನು ಕೊಟ್ಟಂತಹ ದೇಶ ಯಾವುದಾದ್ರೂ ಇದೆ ಅಂದ್ರೆ ಅದು ನಮ್ಮ ಭಾರತ.
ಅಣುರೇಣಂ ತೃಣಕಾಷ್ಟಗಳು, ಕಣ್ಣಿಗೆ ಕಾಣದಿಲ್ಲದಿರುವಂತಹ ಒಂದು ವಸ್ತುವಿನಿಂದ, ಕಾಷ್ಟ ಅಂದ್ರೆ ಒಣಗಿರ್ತಕ್ಕಂಥ ಒಂದು ಸೌದೆಯಲ್ಲೂ ಕೂಡ ಅದರದೇ ಆದಂತಹ ಚೈತನ್ಯ ಇದೆ, ಅದರಲ್ಲಿ ಒಂದು ಶಕ್ತಿ ಇದೆ ಅಂತ ತಿಳಿಸಿಕೊಟ್ಟಂತಹ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ. ಜೊತೆಯಲ್ಲಿ ಬ್ರಹ್ಮಚರ್ಯದ ವಸ್ತು ವಿಶ್ಲೇಷಣೆಗಳನ್ನ, ಬ್ರಹ್ಮಚರ್ಯದಲ್ಲಿ ನಮ್ಮ ಮನಸ್ಸಿನ ಭಾವನೆಗಳು ಹೇಗಿರಬೇಕು, ನಮ್ಮ ಶಾರೀರ ಪ್ರವೃತ್ತಿ ಹೇಗಿರಬೇಕು, ನಾವು ತಿನ್ನುವಂತಹ ಆಹಾರ ಪದ್ಧತಿಗಳು ಹೇಗಿರಬೇಕು, ನಾವು ತೊಡುವಂತಹ ಉಡುಗೆ ತೊಡುಗೆಗಳ ಲಕ್ಷಣಗಳು ಹೇಗಿರಬೇಕು, ನಾವು ನೋಡುವ ನೋಟಗಳ ಅನೇಕ ವಿಭ್ರತಿತವಾಗಿರ್ತಕ್ಕಂತಹ ಶಕ್ತಿ ಸಂದೇಶಗಳು ಹೇಗಿರಬೇಕು ಎಂಬತಕ್ಕಂಥದ್ದು ತಿಳಿಸಿಕೊಟ್ಟಿದ್ದೇ ನಮ್ಮ ಭಾರತದ ಸಂಸ್ಕೃತಿ. ಹೀಗೆ ಇರಬೇಕು, ಹೀಗೆ ಇರಬೇಕು, ಇಷ್ಟು ವರ್ಷಕ್ಕೆ ನಮ್ಮ ಶರೀರದಲ್ಲಿ ನಮ್ಮ ಶಾರೀರಿಕ ಪ್ರಕೃತಿಯ ಅನುಸಾರದಲ್ಲಿ ನಮ್ಮ ಜೀವಕೋಶಗಳು ಹೀಗೆ ಇರುತ್ತೆ, ಹೀಗೆ ಪರಿವರ್ತನೆ ಆಗುತ್ತೆ, ಇಂಥ ವಯಸ್ಸಿನಲ್ಲಿ ನಾವು ನೋಡುವ ನೋಟಗಳು, ಹಾಕುವಂತಹ ಬಟ್ಟೆಗಳು, ತಿನ್ನುವಂತಹ ತಿಂಡಿ ತಿನಿಸುಗಳು ಹೀಗೆ ಇರಬೇಕು ಎಂಬತಕ್ಕಂಥ ಸಂಸ್ಕಾರವನ್ನು ಕಲಿಸಿಕೊಟ್ಟಿರ್ತಕ್ಕಂಥ ಭವ್ಯವಾದ ಜ್ಞಾನ ಈ ನಮ್ಮ ಭಾರತದಲ್ಲಿದೆ ಅಂತಕ್ಕದ್ದನ್ನ ನಾವ್ಯಾರು ಮರೆಯುವಾಗಿಲ್ಲ. ಈಗಿನ ಕಾಲಘಟ್ಟದಲ್ಲಿ ನಾವೆಲ್ಲ ಹೋಗಿದ್ದೀವಿ? ದ್ವಾಪರಾಯುಗದಲ್ಲಿ ಒಂದೇ ಒಂದು ತುಣುಕನ್ನು ಹೇಳುವುದಕ್ಕೆ ನಾನು ಇಷ್ಟಪಡ್ತೀನಿ. ಗಾಂಧಾರಿ ದೇವಿ ದುರ್ಯೋಧನನಿಗೆ ಚಿಂತಲ, ಸಿಂಚಲ, ಲಾವಂಚಕ, ಪ್ರದ್ಯುದ್ಮಯ, ಶೃಂಗಪಿಂಗಳಿ, ಅನಾತನಃ, ಸನಾತನಿಹಿ ಮತ್ತು ಪ್ರಬುದ್ಧಾಂತಕ ಗಿಡಮೂಲಿಕೆಗಳನ್ನು ತಂದು ಅರೆದು ರಸವನ್ನು ಮಾಡಿ ಶರೀರಕ್ಕೆ ಲೇಪನ ಮಾಡಿ ಇಡೀ ದೇಹವನ್ನೇ ವಜ್ರ ಶರೀರವನ್ನಾಗಿ ಮಾಡಿರ್ತಕ್ಕಂತಹ ಶಕ್ತಿ ಇರ್ತಕ್ಕಂತಹ ಜ್ಞಾನ ನಮ್ಮ ಭಾರತದಲ್ಲಿ ಕೊಟ್ಟಿರ್ತಕ್ಕಂತಹ ಮಾತೆ ಗಾಂಧಾರಿ ದೇವಿ. ನಾವು ನೋಡಿದ್ದೀವಿ, ದಶರಥ ಚಕ್ರವರ್ತಿಯ ಪುತ್ರನಾಗಿರ್ತಕ್ಕಂತಹ ಶ್ರೀರಾಮಚಂದ್ರ ಮೂರ್ತಿ. ದಶರಥ ಚಕ್ರವರ್ತಿಯು ಕೂಡ 64,000 ವರ್ಷಗಳ ಕಾಲ ಭರತಖಂಡದಲ್ಲಿ ಅವಿಚ್ಛಿನ್ನವಾಗಿ ಭರತಖಂಡವನ್ನು ಆಳಿದ್ರು ಅಂತ. ನಮಗೆಲ್ಲ ಇವತ್ತು 20 ವರ್ಷಕ್ಕೆ ಹೃದಯ ಅಪಘಾತವಾಗುತ್ತೆ, 40 ವರ್ಷಕ್ಕೆ ಏನೆಲ್ಲ ರೋಗಗಳು ಬರುತ್ತೆ. ಆದರೆ ನಾವೆಲ್ಲರೂ ಕೂಡ ಎಲ್ಲಿಗೆ ಹೋಗಿದ್ದೀವಿ? ಸ್ವರ್ಗ ಇರ್ತಕ್ಕಂಥದ್ದು ಮೂರು, ಒಂದು ಮಾನಸಿಕ, ಒಂದು ದೈಹಿಕ, ಒಂದು ಪ್ರಾಕೃತಿಕ. ಈ ಮೂರೇ ನಿಜವಾದ ಸ್ವರ್ಗ. ಈ ಕಾಲದಲ್ಲಿ ನಾವು ಮೂರನ್ನು ಮರೆತು ಬಿಟ್ಟಿದ್ದೀವಿ. ಪ್ರಾಕೃತಿಕ ಪ್ರಕೃತಿಯನ್ನು ನಾಶಗೊಳಿಸಿದ್ದೀವಿ, ಎರಡನೇದಾಗಿ ದೇಹವನ್ನು ನಾಶಗೊಳಿಸಿಕೊಂಡಿದ್ದೀವಿ, ಮೂರನೇದಾಗಿ ನಮ್ಮ ಮನಸ್ಸನ್ನು ಕೂಡ ನಾವು ನಾಶ ಮಾಡಿಕೊಂಡಿದ್ದೀವಿ. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ನಮ್ಮ ಭಾವನೆ ಹೇಗಿರುತ್ತೋ ಭಾವನೆಗೆ ತಕ್ಕನಾಗಿರ್ತಕ್ಕಂಥ ಶಕ್ತಿ ಪ್ರಕೃತಿಯಲ್ಲಿರುತ್ತೆ. ಭಾವ ಭಕ್ತಿಗಳ ಮಿಲನದಲ್ಲಿ ಅಂತರಾಳದ ಭವಿಷ್ಯೋತ್ತರ ಪದವಿಗಳ ಅಂತರ್ಮುಖದಲ್ಲಿರ್ತಕ್ಕಂತಹ ಅವಿಚ್ಛಿನ್ನವಾಗಿರುವ ಅಮೃತ ತತ್ವದಂತಿಂತಹ ಸಿಂಧೂರ ದರ್ಶನಗಳನ್ನ ನಮ್ಮ ಭಾವನೆ ಕೊಡುತ್ತೆ, ಪ್ರಕೃತಿಯಿಂದ ನಮಗೆ ಬರುತ್ತೆ. ಆ ಪ್ರಕೃತಿಯನ್ನು ಮರೆತು ನಾವು ಮಾಡುವಂತಹ ಆಚಾರಗಳು, ಸಂಸ್ಕೃತಿಗಳು, ಸಂಸ್ಕಾರಗಳು, ಕಟ್ಟಿಸೂತ್ರಗಳೆಲ್ಲವನ್ನು ಕೂಡ ನಾವು ಮರೆತು ಪಾಶ್ಚಿತ್ಯ ದೇಶಗಳಿಗೆ ನಾವು ಮಾರು ಹೋಗಿ ಅದನ್ನೇ ಬೃಹತ್ವಾಕಾರದಲ್ಲಿ ನಾವೆಲ್ಲರೂ ಕೂಡ ಪ್ರಚಾರಗೊಳ್ತಾ ಇದ್ದೀವಿ. ನಮ್ಮದನ್ನ ನಾವು ಮರೆತು ನಮ್ಮ ಧರ್ಮ ಸಂಸ್ಕೃತಿಗಳನ್ನ ಸನಾತನ ಪರಂಪರೆ ಕೊಟ್ಟಿರ್ತಕ್ಕಂತಹ ಗುರು ಮುಖೇಣವಾಗಿ ಬಂದಂತಹ ಈ ಪರಂಪರೆಗಳನ್ನು ನಾವು ಮರೆತು ಬೇರೆ ಒಂದು ನರಕಕ್ಕೆ ನಾವು ಹೋಗ್ತಾ ಇದ್ದೀವಿ, ನರಕದ ಕೂಪಕ್ಕೆ ನಾವು ಪಾತ್ರರಾಗ್ತಾ ಇದ್ದೀವಿ ಎನ್ನುವುದನ್ನು ಹೇಳಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಅದರ ಜೊತೆಗೆ ನಮ್ಮ ಶ್ರೀಗಳು ಒಂದು ಮಾತು ಹೇಳಿದ್ರು, ಹೆಣ್ಣು ಮಕ್ಕಳ ಉಡುಗೆ ತೊಡುಗೆಗಳು ವಿಶ್ವಕ್ಕೆ ಮಾದರಿಯಾಗಿತ್ತು ಅಂತ. ಅದೇ ರೀತಿ ನಮ್ಮ ಭರತಖಂಡ ಕೊಟ್ಟಿರ್ತಕ್ಕಂತಹ ವಸ್ತು ಉಡುಗೆ ತೊಡುಗೆಗಳಿದೆಯವಲ್ಲ, ಅರಿಶಿನ ಇರಬಹುದು, ಕುಂಕುಮ ಇರಬಹುದು, ಕಾಲುಂಗುರವಿರಬಹುದು, ಚಿನ್ನ ಇರಬಹುದು. ವಿಜ್ಞಾನ ಬಯಾಲಜಿ ಏನ್ ಹೇಳುತ್ತೆ, ಅರಿಶಿನದಲ್ಲಿ antivirus and antifungals and anti bacterials ಇದೆ ಅಂತ ಹೇಳುತ್ತೆ. ನಮ್ಮ ಸನಾತನ ಪರಂಪರೆ ಹೇಳಿಕೊಟ್ಟಿದೆ, ಹೆಣ್ಣು ಮಕ್ಕಳಲ್ಲಿ ಕ್ರೋಮೋಸೋಮ್ ಅಂತಗಳು ಬರುತ್ತೆ, XX ಮತ್ತು XY. XX ನಲ್ಲಿ ಹೆಣ್ಣು ಮಕ್ಕಳಲ್ಲಿ, XY ಅಂತ ಗಂಡು ಮಕ್ಕಳಲ್ಲಿ. ಈ ನಮ್ಮ ಬೆವರಿನಲ್ಲಿ ನೂರಾರು ರೋಗಗಳನ್ನು ಉತ್ಪತ್ತಿ ಮಾಡತಕ್ಕಂಥ ಗುಣ ಇರ್ತಕ್ಕಂಥದ್ದು ಸೃಷ್ಟಿ ಆಗದ ಪ್ರಕೃತಿ ನಿಯಮ, ಅದು ಹೆಣ್ಣು ಮಕ್ಕಳಲ್ಲಿರುತ್ತೆ. ನಮ್ಮ ಮಾತೆಯವರು ಏನು ಕಷ್ಟ ಬೆಳೆದುಕೊಳ್ಳಬೇಕು ಅಂದ್ರೆ, ಅರಿಶಿಣದಲ್ಲಿ antivirals, antifungals and anti bacterials, ರೋಗಗಳನ್ನು ನಾಶಗೊಳಿಸುವಂತಹ ಶಕ್ತಿ ಅರಿಶಿಣಕ್ಕಿದೆ. ಅರಿಶಿಣವನ್ನು ಬೆಳೆದುಕೊಂಡಾಗ ಪ್ರತಿ ತಿಂಗಳು ಮಾಸ ದರ್ಶನವಾಗುತ್ತಲ್ಲ, ಸೂತಕ ಆಗುತ್ತಲ್ಲ, ಆ ತುಣುಕುಗಳೇನಾದ್ರೂ ಶರೀರವಿದ್ದಾಗ ಎಲ್ಲಾ ಪುರುಷರಿಗೂ ರೋಗ ಉತ್ಪತ್ತಿ ಮಾಡತಕ್ಕಂತಹ ಕೇಂದ್ರವಾಗಿರುತ್ತೆ. ಈ ಅರಿಶಿಣ ಬಳಿದುಕೊಂಡಾಗ ನಾವು ಸ್ನಾನ ಮಾಡುವಾಗ ನಮ್ಮ ಮಾತೆಯವರು ಅರಿಶಿಣದ ನೀರು ಶರೀರದಲ್ಲಿ ವ್ಯಾಪಿಸಿ ರೋಗ ಮುಕ್ತಿಯಾಗ್ಲಿ ಅಂತ ಕಲಿಸಿಕೊಟ್ಟಂಥದ್ದು ಯಾವುದಾದ್ರೂ ದೇಶ ಇದೆ ಅಂದ್ರೆ ಅದು ನಮ್ಮ ಭಾರತ, ಅದು ನಮ್ಮ ಸನಾತನ ಪರಂಪರೆ. ಅದೇ ರೀತಿ ಕುಂಕುಮವನ್ನು ನಾವು ಸಪ್ತಮ ಚಕ್ರಗಳಂತ ಹೇಳ್ತೀವಿ. ಮೂಲಾಧಾರಂ, ಸ್ವಾಧಿಷ್ಠಾನ, ಮಣಿಪುರ, ಅನಾಹುತ, ವಿಶುದ್ಧ, ಆಗ್ನೇಯ. ಹಣೆಯಲ್ಲಿ ಕುಂಕುಮವನ್ನು ಧರಿಸ್ಕೊಂತಾರೆ ನಮ್ಮ ಮಾತೆಯವರು, ಅದು ಆಗ್ನೇಯ ಚಕ್ರ. ನಮ್ಮ ಭಾವನೆಗಳ ವಿಷತಾರ ವಸ್ತುಗಳನ್ನ, ಕೆಟ್ಟ ಟಾಕ್ಸಿನ್ ಅನ್ನ ಹೊರಗೆ ತೆಗೆಯತಕ್ಕಂತಹ ಜಾಗ ಆಗ್ನೇಯ ಚಕ್ರ. ಅಥವಾ ನಾವು ಜಪ ತಪ ನಿಯಮಗಳನ್ನು ಮಾಡ್ತಕ್ಕಂತಹ ಸಂದರ್ಭದಲ್ಲಿ cosmic energy, cosmic will power, VCDL F, VCDL C, gamma, beta, alpha radiation L ಇವೆಲ್ಲ ಬರಬೇಕಾಗಿದ್ರು ಕೂಡ ಪ್ರಕೃತಿಯಿಂದ ಬರುತ್ತೆ. ಇಲ್ಲಿ ನಮ್ಮ ತಾಯಂದಿರು ಕುಂಕುಮ ಇಟ್ಟುಕೊಂಡಿರ್ತಕ್ಕಂಥದ್ದು ಶುದ್ಧವಾದ ಆಮ್ಲಜನಕವನ್ನ ಒಳಗೆ ತೆಗೆದುಕೊಂಡು ಅಶುದ್ಧವಾಗಿರ್ತಕ್ಕಂತಹ ಕಾರ್ಬನ್ ಅನ್ನ ಹೊರಗೆ ಸೂಸುವಂತಹ ಜಾಗದ ಆಗ್ನೇಯ ಜಾಗವಾಗಿರುತ್ತೆ. ಶಾರೀರಿಕ ನಿಬಂಧನೆಗಳಲ್ಲಿ ಪುರುಷರು ಅಂದ ಮೇಲೆ ತಮ್ಮ ತಾಯಂದಿರು, ಮಹಿಳೆಯರ ಮೇಲೆ ನಮ್ಮ ಭಾವನೆಗಳ ಅರಿಷಡ್ ವರ್ಗಗಳು ಅವರ ಮೇಲೆ ಕಿರಣಗಳು ಬೀರುವುದು, ಕೆಟ್ಟ ದೃಷ್ಟಿಯಲ್ಲಿ ಬೀಳುವುದು ಸಹಜ. ಆ ಕುಂಕುಮ ಹಣೆಯಲ್ಲಿದ್ದಾಗ ನಮ್ಮ ಕೆಟ್ಟ ಶಕ್ತಿಯನ್ನ ಅಡ್ಡಗಟ್ಟುತ್ತೆ ಎನ್ನುವಂತಹ ಉದ್ದೇಶಕ್ಕೋಸ್ಕರವಾಗಿ ಮಾಡಿರ್ತಕ್ಕಂಥ ಧರ್ಮ ಯಾವುದಾದ್ರೂ ಇದೆ ಅಂದ್ರೆ ಅದು ನಮ್ಮ ಸನಾತನ ಪರಂಪರೆ. ಮೂರನೆಯದು, ಮದುವೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕಾಲುಂಗರ, ಬೆಳ್ಳಿ ಉಂಗುರವನ್ನು ಧರಿಸ್ತೀವಿ. ಬೆಳ್ಳಿಯಲ್ಲಿ ಪೋಲಾರ್ ಎನರ್ಜಿ ಇರುತ್ತೆ. ನಮ್ಮ ತಾಯಂದಿರು ಮದುವೆ ಆದ ತಕ್ಷಣದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಈ ಭೂಮಿಯನ್ನು ಮೆಟ್ಟು ಹೋಗುವಾಗ ಭೂಮಿಯಲ್ಲಿ ಗುರುತ್ವಾಕರ್ಷಣೆ ಶಕ್ತಿಯಿಂದ ಆ ಪೋಲಾರ್ ಎನರ್ಜಿ ಭೂಮಿಯಿಂದ ತನ್ನ ಶರೀರದಲ್ಲಿ ಪಾಸ್ ಆಗುತ್ತೆ. ಆ ಪೋಲಾರ್ ಎನರ್ಜಿ ಏನಕ್ಕೆ ಬೇಕು ಶರೀರಕ್ಕೆ ಅಂದ್ರೆ, ಗರ್ಭಕೋಶದ 7 ಪದರಗಳಿರುತ್ತಲ್ಲ, ಗರ್ಭಕೋಶದ ಉತ್ಕೃಷ್ಟ ಸ್ಥಿತಿಗೆ ಅದು ಬಲಡ್ಯವಾಗಿ ಕೆಲಸ ಮಾಡುತ್ತೆ, ಗರ್ಭಕೋಶವನ್ನು ಕಾಪಾಡುತ್ತೆ, ರಕ್ಷಣೆಗೊಳ್ಳುತ್ತೆ. ಅಂತಕ ಪ್ರಾಕೃತಿಕ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ದೇಶ ಅಂದ್ರೆ ನಮ್ಮ ಭಾರತ. ಒಬ್ಬ ಬಡವರ ಮನೆಯಲ್ಲೂ ಕೂಡ ಕಶಿಪ ಅಂದ್ರೆ ಚಿನ್ನ ಅಂತ, ಕುಂದಣ ಅಂದ್ರೂ ಚಿನ್ನ ಅಂತ ಹೇಳ್ತಾರೆ. ಕುಟಸ್ಥ ಅಂದ್ರೆ ಮೂಲ ಪುರುಷರು ಕೊಟ್ಟಿರ್ತಕ್ಕಂತಹ ಮಹಾಜ್ಞಾನ. ಬಡವರಾಗಿದ್ರು ಕೂಡ 2 ಗ್ರಾಮಿನ ತೂಕವನ್ನ ಚಿನ್ನವನ್ನ ಮದುವೆ ಆಗುವಾಗ ಮಾಂಗಲ್ಯ ಕಟ್ಟೋದು ಸಹಜ. ಇದಕ್ಕೆ ಕಾರಣಗಳೇನು? ಚಿನ್ನ ಇಲ್ಲದಂತ ಶರೀರದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಚಿನ್ನ ಇಲ್ಲದಿದ್ದರೆ, ಚಿನ್ನ ಇಲ್ಲದೆ ಇರುವಂತಹ ಹೆಣ್ಣು ಮಕ್ಕಳನ್ನ ಸತಿಪತಿಗಳ ಸಮಾಗಮನದಲ್ಲಿ ಏನಾದ್ರೂ ಇದ್ದಿದ್ದೆ ಆದ್ರೆ XY ವರ್ಣ ತಂತುಗಳಲ್ಲಿ ಗ್ರೌಂದಿಕ ಲವಣ ಸಮುದ್ರಗಳು, ಸಪ್ತಮ ಧಾತುಗಳು, ಅಸ್ಥಿ ಮಜ್ಜೆಗಳಲ್ಲಿ ವೇರಿಯೇಷನ್ಸ್ ಆಗುತ್ತೆ. ಅಂದ್ರೆ ವಿಭಾಗಗಳಾಗಿ ರೋಗ ಉತ್ಪತ್ತಿಯಾಗುತ್ತೆ. ಮತ್ತು ನಮ್ಮ ಶರೀರದಲ್ಲಿ 72 ತೊಟ್ಟು ರಕ್ತಕ್ಕೆ ಒಂದು ತೊಟ್ಟು ಬಿಂದುವಾಗುತ್ತೆ. ಆ ಬಿಂದು ಅನ್ನುವುದು ನೀರಾಗುತ್ತೆ. ಹಾಗಾಗಿ ಅದನ್ನೇ ಒಂದು ಮಹಾಭೌತಿಕ ವಿಜ್ಞಾನವಾಗಿ ಪರಿವರ್ತನೆ ಮಾಡಿ ಸಂಸ್ಕೃತಿ ಮತ್ತು ಸಂಸ್ಕಾರದ ಜೊತೆಗೂಡಿ ಒಂದು ಬಡವರಾಗಿದ್ರು ಕೂಡ ಒಂದು ಮಾಂಗಲ್ಯವನ್ನು ಕಟ್ಟಿ ಕಳಿಸ್ತಕ್ಕಂಥ ಪದ್ಧತಿಯನ್ನು ಕೊಟ್ಟಂತ ಯಾವುದಾದ್ರೂ ದೇಶ ಇದೆ, ಶಾರೀರಿಕವಾಗಿ, ಮಾನಸಿಕವಾಗಿ ಮತ್ತು ಭೌತಿಕವಾಗಿರ್ತಕ್ಕಂಥ ಶಕ್ತಿಗಳನ್ನ ಸಾರಿರ್ತಕ್ಕಂಥ ದೇಶ, ಇದನ್ನು ನಾವು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗಾಗಿ ಇಂತಹ ಪವಿತ್ರೋದ್ಭವವಾಗಿರ್ತಕ್ಕಂತಹ ಕಾರ್ಯಗಳನ್ನ ಮನುಕುಲಕ್ಕೆ ಹಂಚುವಂತಹ ಕೆಲಸವನ್ನ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳ ಕಾಲದಿಂದ ಅವಿಚ್ಛಿನ್ನವಾಗಿ ಮಾಡಿಕೊಂಡು ಬರ್ತಾ ಇದೆ. ಇದು ಬಹು ಮುಖ್ಯವಾಗಿರ್ತಕ್ಕಂಥ ಪ್ರಾಧಾನ್ಯತೆಯ ಮಾನವ ಮೌಲ್ಯಗಳು. ಇನ್ನು ಈ ಮೌಲ್ಯಗಳನ್ನ ನಾವೆಲ್ಲರೂ ಕೂಡ ಒಟ್ಟುಗೂಡಿನಿಂದ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಜಕ್ಕೂ ಕೂಡ.